ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, ಹಾಗೆಯೇ H S T R, G P S T R, P S T R ಎಲ್ಲದಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನೋಡಿಲಿ ಈ ರೀತಿಯಾಗಿ ಇದೆ. I choose the correct form of the ಅಂತ ಕೊಟ್ಟಿದ್ದಾರೆ, ಆಯಿತಾ? ಅಂದರೆ ಅಲ್ಲಿ ಏನು ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಕರೆಕ್ಟಾಗಿರುವಂತಹ ವರ್ಡ್ನ ನಾವು ಫಿಲ್ ಮಾಡಬೇಕಾಗತ್ತೆ. Fill in the blanks. She dash to the market every day ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಡ್ಯಾಶ್ ಅನ್ನುವಂತಹ ಒಂದು ಬಿಟ್ಟ ಸ್ಥಳ ಏನಿದೆಲ್ಲ, ಅದಕ್ಕೆ ಸರಿ ಹೊಂದುವಂತಹ ಒಂದು ವರ್ಡನ್ನು ನಾವು ಫಿಲ್ ಮಾಡಬೇಕು. ಏನು ಕೊಟ್ಟಿದ್ದಾರೆ? ಗೋ ಕೊಟ್ಟಿದ್ದಾರೆ, ಗೋಸ್ ಕೊಟ್ಟಿದ್ದಾರೆ, ಗೋಯಿಂಗ್ ಕೊಟ್ಟಿದ್ದಾರೆ, ಹಾಗೇನೆ ವೆಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ. She dash to the market every day ಅಂತ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇಲ್ಲಿ? ಎಸ್, ಆಯ್ಕೆ ಎರಡು, she goes to the market every day ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಸೊ ಇಲ್ಲಿ she is goes to the she goes to the market every day ಅನ್ನುವಂತಹ ಒಂದು ವಾಕ್ಯದಲ್ಲಿ ಶಿ ಅನ್ನೋದು ಥರ್ಡ್ ಪರ್ಸನ್ ಸಿಂಗ್ಯುಲರ್, ಅಂದರೆ ಮೂರನೇ ವ್ಯಕ್ತಿ ಏಕವಚನ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಎವ್ರಿ ಡೇ ಅನ್ನೋದೇನಿದೆ ಅಲ್ಲ, ಎವ್ರಿ ಡೇ ಅನ್ನೋದು ಪ್ರತಿದಿನ ನಡೆಯುವಂತಹ ಒಂದು ಕ್ರಮವನ್ನು ಇದು ಇಂಡಿಕೇಟ್ ಮಾಡುತ್ತೆ, ಮೀನ್ಸ್ ಹ್ಯಾಬಿಚುವಲ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಸೊ ಹೀಗಾಗಿ ಗೋ ಅನ್ನುವಂತಹ ಕ್ರಿಯಾಪದಕ್ಕೆ ಎಸ್ ಅನ್ನು ಆ್ಯಡ್ ಮಾಡಿದ್ರೆ ಏನಾಗುತ್ತೆ? ಗೋಸ್ ಆಗಿ ಅದು ಬದಲಾಗುತ್ತೆ. ಹಾಗಾಗಿ ಇದಕ್ಕೆ ಅಂತಿಮ ಉತ್ತರ ಏನು? ಅವಳು ಪ್ರತಿದಿನ ಮಾರುಕಟ್ಟೆಗೆ ಹೋಗುತ್ತಾಳೆ. So she goes to the market every day ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮೊದಲನೇ ಆಯ್ಕೆ ಗೋ ಅನ್ನೋದು ಯಾಕೆ ಸರಿಯಾಗಿಲ್ಲ ಅಂತ ಹೇಳಿದ್ರೆ, ಈ ಗೋ ಅನ್ನುವಂತಹ ಒಂದು ವಾಕ್ಯವನ್ನ used with I, we, you, they. So I go, we go, you go, they go ಅಂತ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಶಿ ಅಂತ ಇರೋದ್ರಿಂದ she go, he ಗೋ ಅಂತೇಳಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಒಂದನೇ ಆಪ್ಷನ್ ಇಲ್ಲಿ ರಾಂಗ್ ಆಗಿರುತ್ತೆ. ಇನ್ನು ಮೂರನೇ ಆಯ್ಕೆ ಗೋಯಿಂಗ್ ಅಂತ ಇದೆ. So this is the present participle, ಆಯಿತಾ? ಸೊ ಹಾಗಾಗಿ ಪ್ರೆಸೆಂಟ್ ಪಾರ್ಟಿಸಿಪಲ್ ಅಥವಾ ಕಂಟಿನ್ಯೂಸ್ ಫಾರ್ಮಲ್ಲಿ ಇರೋದ್ರಿಂದ ಇಲ್ಲಿ ಇದು ಸರಿಯಾಗಿ ಬಳಕೆ ಆಗೋದಿಲ್ಲ, ಇದು ಕೂಡ ರಾಂಗ್ ಆಗುತ್ತೆ. ಇನ್ನು ನಾಲ್ಕನೇ ಆಯ್ಕೆ ವೆಂಟ್ ಅಂತ ಇದೆ. So this is past tense, ಆದರೆ the sentence is in present tense. Sentence ಇರೋದು ಯಾವುದ್ರಲ್ಲಿ? ಪ್ರೆಸೆಂಟ್ ಟೆನ್ಸಲ್ಲಿ ಇರೋದು. ವೆಂಟ್ ಅನ್ನೋದು ಯಾವುದು? Past tense. So ಹಾಗಾಗಿ ವೆಂಟ್ ಅನ್ನೋದು ಕೂಡ ಇಲ್ಲಿ ಸರಿಯಾದ ಆನ್ಸರ್ ಆಗೋದಿಲ್ಲ. ಸೊ ಆಪ್ಷನ್ ಎರಡು ಮಾತ್ರನೇ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಎರಡನೇ ಪ್ರಶ್ನೆ, Identify the noun in the following sentence. ಅಂದರೆ ನೌನ್ ನಾಮಪದವನ್ನು ಈ ಕೆಳಗಿನ ಸೆಂಟೆನ್ಸಲ್ಲಿ ಐಡೆಂಟಿಫೈ ಮಾಡಿ ಅಂತ ಕೊಟ್ಟಿದ್ದಾರೆ, ಆಯಿತಾ? ಸೊ the sentence ಯಾವುದು ನೋಡಿ, the cat is sleeping on the mat ಅಂತ ಒಂದು ಸೆಂಟೆನ್ಸ್, ಆಯಿತಾ? ಸೊ ಇದರಲ್ಲಿ ಯಾವುದು ನೌನ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? Option A is, option B sleeping, option C on, option D cat ಅಂತ ಕೊಟ್ಟಿದ್ದಾರೆ. ಸೊ ಯಾವ್ದು ಯಾವ್ದಿರ್ಬೋದು ಹಾಗಾದರೆ ಇದರಲ್ಲಿ ನೌನ್? ನೌನ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ನಾಮಪದ ಅಂತ ಹೇಳಿ ಕರಿತೀವಿ. So the cat is sleeping on the mat, ಈ ವಾಕ್ಯದಲ್ಲಿ ನೌನನ್ನು ನಾವು ಗುರುತಿಸಬೇಕಾಗಿದೆ. ಸೊ ನೌನ್ ಅಂತ ಹೇಳಿದ್ರೆ ವ್ಯಕ್ತಿ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಅಥವಾ ಒಂದು ಕಲ್ಪನೆಯ ಒಂದು ಹೆಸರಾಗಿರ್ಬೋದು. ಸೊ ನಾಮಪದ. ಸೊ ಇಲ್ಲಿ ಇಸ್ ಅಂತಕ್ಕಂಥದ್ದು ಏನು ಹೆಲ್ಪಿಂಗ್ ವರ್ಬ್ ಆಗಿರುತ್ತೆ. ಸೊ ಇದು ಆನ್ಸರ್ ಆಗೋದಿಲ್ಲ, ಇಸ್ ಅನ್ನೋದು ಆನ್ಸರ್ ಅಲ್ಲ. ಸೊ ಸ್ಲೀಪಿಂಗ್ ಇದು ಕೂಡ ಒಂದು ವರ್ಬ್ ಆಗಿರುತ್ತೆ. ಸೊ ಇದು ಕೂಡ ಆನ್ಸರ್ ಅಲ್ಲ. ಆ್ಯಂಡ್ ಆನ್ ಇದು ಪ್ರಿಪೊಸಿಷನ್ ಆಗಿರುತ್ತೆ. ಸೊ ಇದು ಕೂಡ ಆನ್ಸರ್ ಅಲ್ಲ. ಹಾಗಾದ್ರೆ ಆನ್ಸರ್ ಯಾವುದು? Cat is the right answer. ಇದು ಒಂದು ನೌನ್, ಯಾಕೆ ಅಂದರೆ ಇದು ಒಂದು ಪ್ರಾಣಿಯ ಹೆಸರನ್ನು ಅಲ್ಲಿ ಇಂಡಿಕೇಟ್ ಮಾಡ್ತಿರೋದ್ರಿಂದ ಇದನ್ನು ನಾವು ಏನಂತ ಹೇಳಿ ಕರಿತೀವಿ? ನಾಮಪದ ಅಥವಾ ನೌನ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರೆಯುವಂಥದ್ದು. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ, which of the following is an adjective ಅಂತ ಕೇಳಿದ್ದಾರೆ. ಸೊ ಅಡ್ಜೆಕ್ಟಿವ್ ಅಂತ ಹೇಳಿದ್ರೆ ವಿಶೇಷಣ ಯಾವುದು ಅನ್ನೋದು ಪ್ರಶ್ನೆ. ಸೊ ಇದರಲ್ಲಿ ಆಪ್ಷನ್ ಒಂದು ರನ್, ಆಪ್ಷನ್ ಎರಡು ಕ್ವಿಕ್ಲಿ, ಆಪ್ಷನ್ ಮೂರು ಬ್ಯೂಟಿಫುಲ್, ಆಪ್ಷನ್ ನಾಲ್ಕು ಟೇಬಲ್ ಅಂತ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಅಡ್ಜೆಕ್ಟಿವ್ ಯಾವುದು ಹಾಗಾದರೆ? ಸೊ ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಆಯ್ಕೆ ರನ್ ಅಂತ ಇದೆ. ಸೊ ರನ್ ಅನ್ನೋದು ಒಂದು ವರ್ಬ್ ಆಗಿರುತ್ತೆ, ಅಂದರೆ ಕ್ರಿಯಾಪದ. ಅಲ್ಲಿ ಒಂದು ಕ್ರಿಯೆ ಆಗ್ತಾ ಇದೆ, ಏನು ಓಡುವಂತಹ ಒಂದು ಕ್ರಿಯೆ ಆಗ್ತಾ ಇದೆ. ಸೊ ಹಾಗಾಗಿ ಅದನ್ನು ನಾವು ಅಡ್ಜೆಕ್ಟಿವ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇನ್ನು ಎರಡನೇದು ಕ್ವಿಕ್ಲಿ. ಸೊ ಅದನ್ನು ನಾವು ಏನಂತ ಹೇಳ್ಬೋದು? ಅಡ್ವರ್ಬ್, ಅಂದರೆ ಕನ್ನಡದಲ್ಲಿ ಕ್ರಿಯಾ ವಿಶೇಷಣ. ಸೊ ಕ್ರಿಯೆಗೆ ಅದು ಒಂದು ವಿವರವನ್ನು ನೀಡ್ತಾ ಇದೆ. ಸೊ ಹಾಗಾಗಿ ಅದನ್ನು ಕೂಡ ನಾವು ಅಡ್ಜೆಕ್ಟಿವ್ ಅಂತ ಹೇಳೋಕ್ಕಾಗಲ್ಲ. ಇನ್ನು ನಾಲ್ಕನೇ ಒಂದು ಆಯ್ಕೆ ನೋಡಿರಿ, ಟೇಬಲ್ ಅಂತ ಇದೆ. ಸೊ ಟೇಬಲ್ ಅನ್ನೋದು ಒಂದು ನೌನ್, ಅಂದರೆ ನಾಮಪದ, ಅದು ಒಂದು ವಸ್ತುವಿನ ಹೆಸರನ್ನು ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ಅದನ್ನು ನಾವೇನಂತ ಹೇಳಿ ಕರಿತೀವಿ? ನೌನ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇದು ಕೂಡ ಸರಿಯಾದ ಉತ್ತರ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಏನು? ಬ್ಯೂಟಿಫುಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಬ್ಯೂಟಿಫುಲ್ ಅನ್ನೋದು ಒಂದು ಅಡ್ಜೆಕ್ಟಿವ್, ಅದೊಂದು ವಿಶೇಷಣ. ನಾಮಪದವನ್ನ ಅದೇನ್ ಮಾಡ್ತಾ ಇದೆ? ಡಿಸ್ಕ್ರೈಬ್ ಮಾಡ್ತಾ ಇದೆ. ಸುಂದರವಾದ ಹೂವು, ಬ್ಯೂಟಿಫುಲ್ ಫ್ಲವರ್. ಸೊ ಫ್ಲವರ್ ಅನ್ನೋದು ಒಂದು ನಾಮಪದ ಆಗಿರುತ್ತೆ, ಬ್ಯೂಟಿಫುಲ್ ಅನ್ನೋದು ಒಂದು ಅಡ್ಜೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಆಯ್ಕೆ ಮೂರು ಬ್ಯೂಟಿಫುಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, Complete sentence with the correct pronoun. So last question ಯಾವುದಾಗಿತ್ತು? Noun ಬಗ್ಗೆ ಆಗಿತ್ತು. ಸೊ ನೌನ್ ಅಂದರೆ ನಾಮಪದ, ಪ್ರೊನೌನ್ ಅಂದರೆ ಸರ್ವನಾಮ. ಸೊ ಕನ್ನಡದಲ್ಲಿ ಸರ್ವನಾಮವನ್ನು ಅವನು, ಇವಳು, ಸೊ ಅವರು ಅದೆಲ್ಲ ಹೇಳ್ತೀವಲ್ಲ, ತಾವು, ಇದೆಲ್ಲ ಸರ್ವನಾಮಕ್ಕೆ ಬರುತ್ತೆ. ಸೊ ಇಲ್ಲಿ ಪ್ರೊನೌನ್, ಪ್ರೊನೌನ್ನ ನಾವು ಐಡೆಂಟಿಫೈ ಮಾಡಿ ಅಂತ ಕೇಳಿದ್ದಾರೆ. ಕ್ವಶನ್ ಏನಿದೆ ನೋಡಿ, this is my book, Dash is on the table. So ಅಲ್ಲಿ ಬಿಟ್ಟ ಸ್ಥಳ ಏನಿದೆಲ್ಲ ಡ್ಯಾಶ್, ಅಲ್ಲಿ ನಾವು ಒಂದು ಪ್ರೊನೌನ್ನ ಆ್ಯಡ್ ಮಾಡಬೇಕು. ಸೊ ಪ್ರೊನೌನಿಗೆ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ? He, she, they, it ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಈ ಒಂದು ಬಿಟ್ಟ ಸ್ಥಳಕ್ಕೆ ಸರಿ ಹೊಂದುವಂತಹ ಒಂದು ಆಯ್ಕೆ ಏನಿರಬಹುದು ಹಾಗಾದ್ರೆ? ಎಸ್, ಒಂದೊಂದಾಗಿ ಈಗ ನೋಡ್ತಾ ಹೋಗೋಣ. ಹಿ ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ ಯೂಸ್ಡ್ ಫಾರ್ ಮೇಲ್ ಪರ್ಸನ್. ಇಲ್ಲಿ ಯಾವುದೇ ರೀತಿಯಾದಂತಹ ಮೇಲ್ ಪರ್ಸನ್ನ ಹೆಸರು ಕೂಡ ಇಲ್ಲ. ಸೊ ಹಾಗಾಗಿ ಹಿ ಆಗೋದಿಲ್ಲ. ಶಿ ಅನ್ನೋದು ಕೂಡ used for a female person, ಅದು ಕೂಡ ಆಗೋದಿಲ್ಲ. ದೇ ಅನ್ನೋದು used for plural people or things, ಅಂದರೆ ಬಹುವಚನ ಬಂದಾಗ ನಾವು ಅದನ್ನು ದೇ ಅಂತ ಹೇಳಿ ಬಳಸ್ತೀವಿ. ಹಾಗಾದ್ರೆ ಯಾವುದು ಸರಿಯಾಗಿರುವಂತಹ ಉತ್ತರ? ಇಟ್ ಅನ್ನೋದು ಸರಿಯಾಗಿರುವಂತಹ ಉತ್ತರ, used for single object or thing. So ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ this is my book, it is on the table ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಇಲ್ಲಿ ಡ್ಯಾಶ್ ಇರುವಂತಹ ಒಂದು ಪ್ಲೇಸಲ್ಲಿ ಏನು ಬರಬೇಕಾಗುತ್ತೆ? ಇಟ್ ಅಂತ ಬರಬೇಕಾಗುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು it is ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ಐದನೇ ಪ್ರಶ್ನೆ ನೋಡಿ, ಚೂಸ್ the correct preposition ಅಂತ ಕೇಳಿದ್ದಾರೆ. ಅಂದರೆ ಸರಿಯಾಗಿರುವಂತಹ ಪ್ರಿಪೊಸಿಷನ್ನ ಬಳಸ್ಕೊಂಡು ಈ ಸೆಂಟೆನ್ಸ್ನ ಫಿಲ್ ಮಾಡಿ ಅಂತ. So the sentence is the book is dash the table the shelf ಅಂತ ಇದೆ. ಅಂದರೆ the book is dash the shelf ಅಂತ. ಸೊ ಅಲ್ಲಿ ಡ್ಯಾಶ್ ಎನ್ನುವಂತಹ ಜಾಗದಲ್ಲಿ ನಾವೇನು ಮಾಡಬೇಕಾಗುತ್ತೆ? ಪ್ರಿಪೋಸಿಷನ್ನ ಫಿಲ್ ಮಾಡಬೇಕಾಗುತ್ತೆ. ಸೊ ಏನು ಆಯ್ಕೆಗಳನ್ನ ಏನು ಕೊಟ್ಟಿದ್ದಾರೆ? ಆಟ್, ಆನ್, ಇನ್, ಅಂಡರ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ ಒನ್, ಆಯ್ಕೆ ಎರಡು ಆನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. The book is on the shelf ಅನ್ನೋದು. ಸೊ ಇಲ್ಲಿ ಪುಸ್ತಕದ ಒಂದು ಸ್ಥಾನವನ್ನು ತೋರಿಸುವಂತಹ ಒಂದು ಪ್ರಿಪೋಸಿಷನ್ನ ಕೇಳ್ತಕ್ಕಂತಹ ಪ್ರಶ್ನೆ ಇದಾಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆನ್ ಅನ್ನೋದು ಮೇಲ್ಮೈ ಅಥವಾ ಮೇಲೆ ಇರೋದನ್ನ ಇದು ಇಂಡಿಕೇಟ್ ಮಾಡುತ್ತೆ, ಮೇಜಿನ ಮೇಲೆ ಅನ್ನೋದು. ಅಟ್ ಅನ್ನೋದು ಒಂದು ಸ್ಥಳವನ್ನು ಇದು ಇಂಡಿಕೇಟ್ ಮಾಡುತ್ತೆ, ಹಾಗಾಗಿ ಇದು ಸರಿಯಾಗಿರುವಂತಹ ಉತ್ತರ ಆಗೋದಿಲ್ಲ. ಇನ್ನು ಇಲ್ಲಿ ಇನ್ ಅಂತ ಹೇಳಿದ್ದಾರೆ, ಅದು ಒಳಗಿದೆ ಅನ್ನುವಂತಹ ಒಂದು ಅರ್ಥ, ಇದು ಕೂಡ ಇಲ್ಲಿ ಅನ್ವಯ ಆಗೋದಿಲ್ಲ. ಸೊ ಅಂಡರ್ ಅನ್ನೋದು ಇಲ್ಲಿ ಕೆಳಗಡೆ ಅನ್ನೋದನ್ನ ಇಂಡಿ ತೋರಿಸುತ್ತೆ. ಸೊ ಹಾಗಾಗಿ ಇದು ಕೂಡ ತಪ್ಪು. ಸೊ ಈ ಒಂದು ಕಂಪ್ಲೀಟ್ ಸೆಂಟೆನ್ಸ್ ಏನಿದೆ, ಪುಸ್ತಕ ಶೆಲ್ಫ್ ಮೇಲಿದೆ ಅಂತ ಹೇಳೋವಂಥದ್ದು. ಸೊ ಹಾಗಾಗಿ ಆನ್ the shelf ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ಆರನೇ ಪ್ರಶ್ನೆ ನೋಡಿ, what is the past tense of eat ಅಂತ ಕೇಳಿದ್ದಾರೆ. ಈಟ್ ಈ ಒಂದು ಪದದ ಪಾಸ್ಟ್ ಟೆನ್ಸ್ ಕನ್ನಡದಲ್ಲಿ ಭೂತಕಾಲ ಅಂತ ಹೇಳಿ ಕರಿತೀವಿ. ಸೊ ಭೂತಕಾಲ ಈಟ್ ಪದದ ಪಾಸ್ಟ್ ಟೆನ್ಸ್ ಕೇಳಿರೋದ್ರಿಂದ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಈಟನ್, ಈಟಿಂಗ್, ಏಟ್, ಈಟ್ಸ್ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ ಮೂರು ಏಟ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈಟ್ ಪದದ ಪಾಸ್ಟ್ ಟೆನ್ಸ್ ಬಂದು ಏಟ್.
ಯಾಕೆ ಈಟನ್ ಆಗೋದಿಲ್ಲ? ಸೊ ಇಲ್ಲಿ ಈಟನ್ ಅನ್ನೋದು ಬಂದು this is the past participle. ಇದನ್ನು ನಾವು ಯಾವಾಗ ಬಳಸ್ತೀವಿ? ಹ್ಯಾಸ್, have, had ಇದನ್ನು ನಾವು ಬಳಸುವಂಥ ಸಂದರ್ಭದಲ್ಲಿ ಈಟನ್ ಅಂತ ಹೇಳಿ ಬಳಸ್ತೀವಿ. For example, she has eaten lunch ಅಂತ. ಸೊ ಹಾಗಾಗಿ ಇಲ್ಲಿ ಈಟ್ ಪದದ ಪಾಸ್ಟ್ ಟೆನ್ಸ್ ಈಟನ್ ಆಗೋದಿಲ್ಲ, ಇದು ರಾಂಗ್. ಇನ್ನು ಎರಡನೇದು eating, this is the present participle, ಅಂದರೆ ಇವಾಗ ಸದ್ಯಕ್ಕೆ ಆಗ್ತಾ ಇರುವಂಥದ್ದು ಪ್ರೆಸೆಂಟ್, ವರ್ತಮಾನದಲ್ಲಿ. For example, he is eating, ಅವನು ತಿಂತಾ ಇದ್ದಾನೆ ಅಂತ. ಸೊ ಅದು ಕೂಡ ಪಾಸ್ಟ್ ಟೆನ್ಸ್ ಆಗೋದಿಲ್ಲ. ಇನ್ನು ನಾಲ್ಕನೇದು ಈಟ್ಸ್ ಅಂತ ಇದೆ ಅಲ್ಲ, E A T S, eats ಅನ್ನೋದು, ಇದು ಕೂಡ answer. This is present tense. So he or she ಅಥವಾ ಇಟ್ ಇದನ್ನು ನಾವು ಬಳಸುವಂತಹ ಸಂದರ್ಭದಲ್ಲಿ ಈಟ್ಸ್ ಬರ್ ಬಳಸ್ತೀವಿ. She eats dinner at eight o'clock ಅಂತ. ಸೊ ಹಾಗಾಗಿ ಈಟ್ಸ್ ಕೂಡ ಆಗಲ್ಲ. ಸೊ ಈಟ್ನ ಪಾಸ್ಟ್ ಟೆನ್ಸ್ ಬಂದು ate, A T E is the right answer. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ಚೂಸ್ the correct article ಅಂತ ಕೇಳಿದ್ದಾರೆ. ಸೊ ಆರ್ಟಿಕಲ್ ಬಗ್ಗೆ ಗೊತ್ತಲ್ಲ, ಎ ಆ್ಯನ್ the, ಇದನ್ನು ನಾವು ಆರ್ಟಿಕಲ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಈ ಒಂದು ಸೆಂಟೆನ್ಸ್ಗೆ ಸರಿ ಹೊಂದುವಂತಹ ಆರ್ಟಿಕಲ್ನ ನಾವೇನು ಮಾಡಬೇಕಾಗುತ್ತೆ, ಫಿಲ್ ಮಾಡಬೇಕಾಗುತ್ತೆ. The sentence is he saw dash elephant at the zoo ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಡ್ಯಾಶ್ ಅನ್ನುವಂತಹ ಒಂದು ಸ್ಥಳದಲ್ಲಿ ಸರಿಯಾಗಿರುವಂತಹ ಒಂದು ಆರ್ಟಿಕಲ್ನ ನಾವೇನು ಮಾಡಬೇಕಾಗುತ್ತೆ, ಫಿಲ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ, a, an, the and last one is no article ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ ಎರಡು ಆ್ಯನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. He saw he saw an elephant at the zoo ಅಂತ. ಸೊ ಇಲ್ಲಿ ಎ ಏನಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಇದು ವ್ಯಂಜನ ಧ್ವನಿಗೆ ಇದನ್ನು ಬಳಸ್ತಾರೆ ಅಂತ ಹೇಳ್ಬೋದು. A is used before words that given with a consonant sound. For example, a dog, a ball. So ಈ ರೀತಿಯಾಗಿರುವಂತಹ ಒಂದು ವರ್ಡ್ಸ್ಗಳಿಗೆ ನಾವು ಬಳಸ್ತೀವಿ. ಸೊ ಆ್ಯನ್ ಅನ್ನೋದನ್ನು ನಾವೇನಕ್ಕೆ ಬರ್ ಬಳಸ್ತೀವಿ? An elephant. A E I O U, an is used before words that begins with a vowel sound. Vowels ಗೊತ್ತಲ್ವಾ, A E I O U. So ಈ ರೀತಿಯಂತಹ ವೊವಲ್ಸ್ಗಳಿಂದ ಶುರುವಾಗುವಂತಹ ಪದಗಳಿಗೆ ಪದಗಳ ಮುಂಚೆ ನಾವೇನು ಮಾಡ್ತೀವಿ, ಇದನ್ನು ಆ್ಯನ್ ಅನ್ನೋದನ್ನು ಬಳಸ್ತೀವಿ. ಅಂದರೆ ಸ್ವರಧ್ವನಿಗೆ ಇದನ್ನು ಬಳಸ್ತಾರೆ ಅಂತ. ಇನ್ನು ದ ಅನ್ನೋದು ಮೂರನೇ ಒಂದು ಆಯ್ಕೆ ನೋಡಿ, ಇಲ್ಲಿ ದ ಅನ್ನೋದಿದೆಲ್ಲ ನಿರ್ದಿಷ್ಟವಾದಾಗ ಮಾತ್ರ ನಾವು ದ ಅನ್ನೋದನ್ನು ನಾವು ಬಳಸ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಎಲಿಫೆಂಟ್ ಅನ್ನೋದು starts with the vowel E, so we can so we use an. ಹಾಗಾಗಿ ಇಲ್ಲಿ ಆ್ಯನ್ ಅನ್ನೋದು ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, which sentence uses correct capitalisation ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಸೊ ಏನು ಪ್ರಶ್ನೆ ಅಂದರೆ, ಈ ವಾಕ್ಯದಲ್ಲಿ ಸರಿಯಾದ ಆಂಗ್ಲ ಬೃಹತ್ ಅಕ್ಷರ ಬಳಕೆ, ಕ್ಯಾಪಿಟಲ್ ಕ್ಯಾಪಿಟಲೈಸೇಷನ್ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ದೊಡ್ಡ ಅಕ್ಷರ ಬಳಕೆ ಮಾಡಿ ಬಳಸ್ತಾ ಬರೆದಿರುವಂತಹ ಅಥವಾ ಸೆಂಟೆನ್ಸ್ ಯಾವುದು ಅನ್ನೋದನ್ನು ಇಲ್ಲಿ ಕೇಳಿರುವಂಥದ್ದು. ಸೊ ಇಲ್ಲಿ ಪ್ರೊನೌನ್ಸ್ ಮಾಡೋದಕ್ಕೆ ಎಲ್ಲವೂ ಒಂದೇ ಥರ ಇದೆ, ಆದರೆ ಅಲ್ಲೇನಾಗ್ತಿದೆ, capital letter and small letter ಅಂತ ಹೇಳಿ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನು ನೀವು ಗೆಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ I love to read books ಅನ್ನೋದನ್ನು ಕೆಲವೊಂದರಲ್ಲಿ ಕ್ಯಾಪಿಟಲ್ ಕ್ಯಾಪಿಟಲ್ ಲೆಟರ್ಸ್ ಇದೆ ಅಥವಾ ಸ್ಮಾಲ್ ಲೆಟರ್ಸ್ ಇದೆ. ಸೊ ಯಾವ್ದು ಸರಿಯಾಗಿದೆ ಹಾಗಾದರೆ ಇದರಲ್ಲಿ ಈ ಒಂದು ಏನು ಆಯ್ಕೆಗಳಲ್ಲಿ ಅಂತಂದರೆ ಆಯ್ಕೆ ಎರಡು I love to read books ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿದೆ. ಸೊ I ಅನ್ನೋದೇನಿದೆ ಅಲ್ಲ, ಇದು ನಾನು ಯಾವಾಗಲೂ ಕೂಡ ಇದರ ದೊಡ್ಡ ಅಕ್ಷರದಲ್ಲೇ ಬರೀಬೇಕಾಗುತ್ತೆ. ಸೊ ಪ್ರತಿಯೊಂದು ವಾಕ್ಯದ ಮೊದಲ ಪದವನ್ನು ಮಾತ್ರ ನಾವೇನು ಮಾಡಬೇಕಾಗುತ್ತೆ, ದೊಡ್ಡ ಅಕ್ಷರದಲ್ಲಿ ಬರೀಬೇಕಾಗುತ್ತೆ. ಸಾಮಾನ್ಯ ಪದಗಳಿಗೆ ಕಾಮನ್ ನೌನ್ಸ್ ಅಂದರೆ ಮಧ್ಯದಲ್ಲಿ ದೊಡ್ಡ ಅಕ್ಷರ ಬರೋದೇನು ಬೇಕಾಗಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ನಾವು ಬರೀಬೇಕಾದ್ರೆ ಮಾತ್ರ ಏನು ಕ್ಯಾಪಿಟಲ್ ಲೆಟರ್ನ ಬಳಸಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಎರಡನೇ ಒಂದು ಆಯ್ಕೆಯನ್ನು ನಾವು ಸರಿ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡಿ, find the verb in the sentences ಅಂತ. ಅಂದರೆ ವರ್ಬ್ ಅನ್ನೋದನ್ನು, ವರ್ಬ್ ಅಂದರೆ ಏನು, ಕ್ರಿಯಾಪದ. ಸೊ ಇದನ್ನು ನಾವು ಐಡೆಂಟಿಫೈ ಮಾಡಬೇಕು ಈ ಒಂದು ಸೆಂಟೆನ್ಸಲ್ಲಿ. ಬರ್ಡ್ಸ್ ಸಿಂಗ್ ಬ್ಯೂಟಿಫುಲಿ ಅಂತ ಇದೆ. ಸೊ ಇದರಲ್ಲಿ ಯಾವ ಒಂದು ಪದ ಏನು ಕ್ರಿಯಾಪದ ಆಗಿದೆ ಅಥವಾ ವರ್ಬ್ ಆಗಿದೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಆಯ್ಕೆಗಳು ನೋಡಿ, ಬರ್ಡ್ಸ್ ಸಿಂಗ್ ಬ್ಯೂಟಿಫುಲಿ the ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು, ಆಪ್ಷನ್ ಎರಡು ಸಿಂಗ್ ಅನ್ನೋದು. ಇದನ್ನು ನಾವು ವರ್ಬ್ ಅಂತ ಹೇಳಿ ಕರಿತೀವಿ, ಕ್ರಿಯಾಪದ. ಸೊ ಬರ್ಡ್ಸ್ ಯಾವ ಕ್ರಿಯೆ ಮಾಡ್ತಾ ಇದೆ ಇಲ್ಲಿ, ಸಿಂಗ್ ಹಾಡ್ತಾ ಇದೆ, ಅದೊಂದು ಕ್ರಿಯೆ ಆಗ್ತಾ ಇದೆ ಅಲ್ವಾ. ಸೊ ಬರ್ಡ್ ಅನ್ನೋದು ಇದು ಒಂದು ನಾಮಪದ ಆಗಿರುತ್ತೆ, ಇದನ್ನು ನಾವು ವರ್ಬ್ ಅಂತ ಹೇಳಕ್ಕಾಗಲ್ಲ. ಸೊ ಬ್ಯೂಟಿಫುಲಿ ಅನ್ನೋದು ಇದು ಒಂದು ಕ್ರಿಯಾ ವಿಶೇಷಣ ಅಂದರೆ ಅಡ್ವರ್ಬ್ ಆಗಿರುತ್ತೆ. ಸೊ ನಾವು ಇದನ್ನ ವರ್ಬ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಇನ್ನು ದ ಅನ್ನೋದು ಗೊತ್ತೇ ಇದೆ, ಆರ್ಟಿಕಲ್. ಸೊ ಒಂದು ನಿರ್ದಿಷ್ಟ ವಿಧ ನಿರ್ದಿಷ್ಟವಾದ ಒಂದು ನಾಮಪದ. ಸೊ ಹಾಗಾಗಿ ಇದನ್ನು ನಾವೇನಂತ ಹೇಳಿ ಕರಿತೀವಿ, ಸಿಂಗ್ ಅನ್ನೋದನ್ನ ವರ್ಬ್ ಅಂತ ಹೇಳಿ ಕರಿತೀವಿ. ದ ಅನ್ನೋದು ಆರ್ಟಿಕಲ್ ಆಗಿರುತ್ತೆ, ಬ್ಯೂಟಿಫುಲಿ ಅನ್ನೋದು ಅಡ್ವರ್ಬ್ ಆಗಿರುತ್ತೆ, ಬರ್ಡ್ಸ್ ಅನ್ನೋದು ನೌನ್ ಆಗಿರುತ್ತೆ. ಸೊ ಆಪ್ಷನ್ ಎರಡು ಸರಿಯಾದ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಮುಂದಿನ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ ನೋಡಿ ಇಲ್ಲಿ, choose the correct form of be they dash friends ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಒಂದು ಉತ್ತರ ನೋಡೋದಕ್ಕಿಂತ ಮುಂಚೆ ಆಯ್ಕೆಗಳನ್ನು ನೋಡ್ಕೊಬರೋಣ. Is, am, are, was ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಇಲ್ಲಿ they dash friends, dash ಅನ್ನುವಂತಹ ಒಂದು ಜಾಗದಲ್ಲಿ ಯಾವ ಒಂದು ಪದವನ್ನು ನಾವು ಹಾಕಬೇಕಾಗತ್ತೆ ಅನ್ನೋದು. ಸೊ ಇಲ್ಲಿ ಮೊದಲನೇದಾಗಿ ಇಸ್ ಅಂತ ಕೊಟ್ಟಿದ್ದಾರೆ. ಇಸ್ ಅನ್ನೋದನ್ನು ಹಾಕ್ತೀವಾ? They is friends, no. ಅಲ್ಲಿ ಇಸ್ ಅನ್ನೋದನ್ನ ಹಿ, She, it ಇದರ ಜೊತೆಗೆ ನಾವು ಬಳಸ್ತೀವಲ್ವ. ಸೊ ಹಾಗಾಗಿ ಇದು ಆನ್ಸರ್ ಆಗೋದಿಲ್ಲ. ಸೊ ಆ್ಯಮ್ ಅನ್ನೋದು ಐ ಜೊತೆ ಮಾತ್ರ ನಾವು ಬಳಸ್ತೀವಿ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ಸೊ ಇಲ್ಲಿ ವಾಸ್ ಅನ್ನೋದು ಏನು, ಇದು ಪಾಸ್ಟ್ ಟೆನ್ಸ್, ಸೊ ಭೂತಕಾಲದಲ್ಲಿ ಇದೆ, ಇದು ಕೂಡ ಆಗೋದಿಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಆನ್ಸರ್ ಏನು, are. So we are, you are, they are ಅಂತ ಬಳಸ್ತೀವಲ್ವಾ. ಸೊ ಹಾಗಾಗಿ ಇಲ್ಲಿ ದೇ ಬಂದಿದೆ, they are friends ಅಂತ ಹೇಳಿ ಬಳಸ್ತೀವಿ. ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, which word is an adverb in the sentence ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಯಾವುದು ಅಡ್ವರ್ಬ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಇಲ್ಲಿ ನೋಡಿ, the turtle moves slowly ಅಂತ ಇದೆ. So the turtle moves slowly, ಈ ಸೆಂಟೆನ್ಸಲ್ಲಿ ಅಡ್ವರ್ಬ್ ಯಾವುದು ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಅಡ್ವರ್ಬ್ ಅಂತ ಹೇಳಿದ್ರೇನು, ಕ್ರಿಯಾ ವಿಶೇಷಣ ಅನ್ನೋದು. ಸೊ ಸರಿಯಾಗಿರುವಂತಹ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಆಯ್ಕೆಗಳನ್ನ ನೋಡಿ. ಟರ್ಟಲ್ ಮೂವ್ಸ್ ಸ್ಲೋಲಿ the ಅಂತ ಇದೆ. ಸರಿಯಾದ ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಮೂರು ಸ್ಲೋಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಟರ್ಟಲ್ ಏನಕ್ಕಾಗಲ್ಲ, this is a noun, ಅಂದರೆ ಸಬ್ಜೆಕ್ಟ್ ಆಫ್ the sentence. ಈ ಸೆಂಟೆನ್ಸಲ್ಲಿ ಬರ್ತಕ್ಕಂತಹ ಮೇನ್ ಸಬ್ಜೆಕ್ಟ್ ಟರ್ಟಲ್. ಸ್ಲೋ ಆಗಿ ನಡೀತಾ ಇದೆ, ಏನು ಸ್ಲೋ ಆಗಿ ಹೋಗ್ತಾ ಇದೆ, ಟರ್ಟಲ್. ಸೊ ಇದು ಅಡ್ವರ್ಬ್ ಆಗೋದಿಲ್ಲ. ಇನ್ನು ಮೂವ್ಸ್ ಅನ್ನೋದು this is a verb, ಅಲ್ಲಿ ಒಂದು ಆಕ್ಷನ್ ಆಗ್ತಾ ಇದೆ, ಮೂವ್ ಚಲಿಸ್ತಾ ಇದೆ. ಸೊ ಇದು ಕೂಡ ಅಡ್ವರ್ಬ್ ಆಗೋದಿಲ್ಲ. ಇನ್ನು ದ, ನಾಲ್ಕನೇ ಒಂದು ಆಯ್ಕೆ ದ ಇದೆ ಅಲ್ಲ, ಸೊ ಇದನ್ನೇ ನಾನು ಅವಾಗ್ಲಿಂದನೂ ಹೇಳ್ತಾನೆ ಇದ್ದೀನಿ, this is an article ಅಂತ. ಸೊ the ಅನ್ನೋದು ಒಂದು ಆರ್ಟಿಕಲ್ ಆಗಿರೋದ್ರಿಂದ ಇದನ್ನು ಕೂಡ ನಾವು ಅಡ್ವರ್ಬ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಸ್ಲೋಲಿ ಅನ್ನೋದೇನಿದೆಲ್ಲ ಆಯ್ಕೆ ಮೂರು slowly, this is an adverb because it tells how the turtle moves. ಅದು ಹೇಳ್ತಾ ಇದೆ ಟರ್ಟಲ್ ಹೇಗೆ ಮೂವ್ ಆಗ್ತಾ ಇದೆ ಅಂತ, ಹೇಗೆ ಸ್ಲೋಲಿ ನಿಧಾನವಾಗಿ ಅಂತ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಮೂರು ಸ್ಲೋಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ, select the correct punctuation for the end of the sentence ಅಂತ ಪ್ರಶ್ನೆ ಕೇಳಿರೋವಂಥದ್ದು. ಸೊ ಪಂಕ್ಚುಯೇಷನ್ ಅಂತಂದ್ರೆ ಏನು, ಇಲ್ಲಿ ವಿರಾಮಗಳು ಅಂತ ಏನು ಹೇಳ್ತೀವಲ್ಲ ನಾವು, ಕ್ವೆಶನ್ ಮಾರ್ಕ್ ಆಗಿರ್ಬೋದು ಅಥವಾ ಅಪಾಸ್ಟ್ರಫೀಸ್ ಆಗಿರ್ಬೋದು, ಫುಲ್ ಸ್ಟಾಪ್ ಆಗಿರ್ಬೋದು, ಇವುಗಳನ್ನ ನಾವು ಇಂಗ್ಲೀಷ್ನಲ್ಲಿ ಪಂಕ್ಚುಯೇಷನ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ what is your name ಅನ್ನುವಂತಹ ಒಂದು ವರ್ಡ್ ಏನಿದೆಲ್ಲ ಅದಕ್ಕೆ ಸರಿಯಾದಂತಹ ಒಂದು ಪಂಕ್ಚುಯೇಷನ್ ನಾವು ಹಾಕಬೇಕು. ಯಾವುದು ಹಾಕಬಹುದು ಅಂತ ಹೇಳಿ ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇ ಆಯ್ಕೆ ನೋಡಿ ಇಲ್ಲಿ, ಇದನ್ನ ನಾವು ಫುಲ್ ಸ್ಟಾಪ್ ಅಂತ ಹೇಳಿ ಕರಿತೀವಿ. ಸೊ ಎರಡನೇದು ಎಕ್ಸ್ಕ್ಲಮೇಷನ್ ಮಾರ್ಕ್ ಅಂತ ಹೇಳಿ ಕರಿತೀವಿ, ಮೂರನೇದು ಕ್ವೆಶನ್ ಮಾರ್ಕ್ ಆ್ಯಂಡ್ ನಾಲ್ಕನೇದು comma. So what is your name ಅನ್ನೋದಕ್ಕೆ ಸರಿಯಾಗಿರುವಂತಹ ಒಂದು ಪಂಕ್ಚುಯೇಷನ್ ಯಾವ್ದಿರುತ್ತೆ ಹಾಗಾದ್ರೆ? ಎಸ್, ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಯಾಕೆ ಆಯ್ಕೆ ಮೂರೇ ಆಗುತ್ತೆ ಅಂದರೆ, ಸಿ ನೋಡಿ ಇಲ್ಲಿ ಫುಲ್ ಸ್ಟಾಪ್ ಅನ್ನೋದು used for statements. So statement end ಆಗ್ತಿದೆ, ಡಿಕ್ಲರೇಟಿವ್ ಸೆಂಟೆನ್ಸ್ಗೆ ನಾವು ಬಳಸ್ತೀವಿ ಫುಲ್ ಸ್ಟಾಪನ್ನು. So exclamation mark used for strong emotion or commands. ಯಾವುದಾದ್ರೂ ಒಂದು ಭಾವನೆಗಳಿಗೆ ಅಥವಾ ಏನಾದರೂ ಒಂದು ಕಮಾಂಡನ್ನು ಮಾಡುವಾಗ ನಾವೇನು ಮಾಡ್ತೀವಿ, ಎಕ್ಸ್ಕ್ಲಮೇಷನ್ ಮಾರ್ಕ್ನ ಬಳಸ್ತೀವಿ. ಸೊ ಇನ್ನು ಕೊಮಾ ಏನಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ, ಕೊಮಾ used within sentence sentences, not at the end. So ಅಂದರೆ ಇಲ್ಲಿ ಒಂದು ಪದದ ಕೊನೆಗೆ ನಾವು ಬಳಸೋದಿಲ್ಲ, ಆಯಿತಾ? ಮಧ್ಯದಲ್ಲಿ ನಾವು ಬಳಸ್ತಾ ಹೋಗ್ತೀವಿ ಕೊಮ. ಸೊ ಹಾಗಾಗಿ ಇಲ್ಲಿ ನಾವು what is your ನೇಮ್ಗೆ ಕೊಮ ಹಾಕಲ್ಲ, ಕ್ವೆಶನ್ ಮಾರ್ಕ್ ಹಾಕ್ತೀವಿ. So question mark used at the end of a question. ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳುವಂತಹ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಕ್ವೆಶನ್ ಮಾರ್ಕ್ನ ಬಳಸ್ತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಕ್ವೆಶನ್ ಮಾರ್ಕ್ ಅನ್ನುವಂತಹ ಒಂದು ಪಂಕ್ಚುಯೇಷನ್ನ ಬಳಸ್ತೀವಿ. ಸೊ ನಿನ್ನ ಹೆಸರೇನು ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿ ಪ್ರ ಪ್ರಶ್ನೆ ಕೇಳೋದ್ರಿಂದ ನಾವು ಅದನ್ನು ಪ್ರಶ್ನಾರ್ಥಕ ಚಿಹ್ನೆಯಲ್ಲಿಯೇ ನಾವು ಕೊನೆಗೊಳಿಸ್ತೀವಿ ಅಂತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.